Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಕರ್ನಾಟಕದ ಗಣಿನಾಡು ಎಂದೇ ಖ್ಯಾತಿಯಾಗಿರುವ ನಮ್ಮ ballari ಗೆ ಇವತ್ತು ನಾವು ಬಂದಿದ್ದೇವೆ. ballari ಅಂದರೆ ನಿಮಗೆ ನೆನಪಾಗೋದು ಹಂಪೆ ಮತ್ತು ವಿಜಯನಗರ ಸಾಮ್ರಾಜ್ಯ ಮತ್ತು ತುಂಗಭದ್ರಾ ಡ್ಯಾಮು, ಗಣಿಗಾರಿಕೆ ಮತ್ತು ಗಣಿ ಧೂಳು ಮತ್ತು ಇನ್ನೂ ಏನೇನೋ ನೆನಪಾಗುತ್ತೆ. ಇಂತಹ ಒಂದು ಸಿಟಿಯಲ್ಲಿ, ballari ಸಿಟಿಯಲ್ಲಿ ಒಂದು ಸುಂದರವಾದಂತಹ ಪ್ರಪಂಚ ಇದೆ. ಯಾವುದಪ್ಪ ಅಂದರೆ ಅದುವೇ ನಮ್ಮ ballari ಯಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರ ಇರುವ ಉತ್ತರ ಕರ್ನಾಟಕದ ಮಲೆನಾಡು, ಉತ್ತರ ಕರ್ನಾಟಕದ ಶ್ರೀನಗರ ಅಂತ ಖ್ಯಾತಿಯಾಗಿರುವ ನಮ್ಮ ಸಂಡೂರಿಗೆ ಇವತ್ತು ನಾವು ಬಂದಿದ್ದೇವೆ. ನಾವು ಇವತ್ತು ಈ ಒಂದು ಸಂಡೂರನ್ನು ಎಕ್ಸ್ಪ್ಲೋರ್ ಮಾಡೋಣ. ನಾವು ಇವತ್ತು ಸಂಡೂರಲ್ಲಿ ಮೇನ್ ಐಕಾನ್ ಆದಂತಹ ಹಿಂದ್ಗಡೆ ನೋಡ್ತಾ ಇದ್ದೀರಾ ನೀವು, ಆ ಒಂದು ನಾರಿಹಳ್ಳ ಜಲಾಶಯದಲ್ಲಿ ನಾವು ಇವತ್ತು ಬೋಟಿಂಗ್ ಮಾಡ್ತಾ ಇದ್ದೇವೆ. Welcome to Sandur. ಇವತ್ತು ನಾವು ಸಂಡೂರನ್ನು ಫುಲ್ಲಾಗಿ ಎಕ್ಸ್ಪ್ಲೋರ್ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಸಂಡೂರಲ್ಲಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಈ ಒಂದು ಸಂಡೂರಿಗೆ ಮಹಾತ್ಮ ಗಾಂಧೀಜಿಯವರು ಭೇಟಿ ಕೊಟ್ಟಿದ್ದರು. ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಸಂಡೂರಿಗೆ ಮಹಾತ್ಮ ಗಾಂಧೀಜಿಯವರು ಬಂದಿದ್ದರು. ಅಂತಹ ಸಂದರ್ಭದಲ್ಲಿ ಈ ಒಂದು ಸಂಡೂರನ್ನು ನೋಡಿದಾಗ ಅದು ಆ ಸಂಡೂರು ಯಾವ ರೀತಿ ಇತ್ತಪ್ಪ ಅಂದರೆ ಒಂಥರ ಮನಮೋಹಕವಾಗಿತ್ತು ಮತ್ತು ಒಂಥರ ಫುಲ್ ಬ್ಯೂಟಿಫುಲ್ ಮಲೆನಾಡು ಥರ ಇತ್ತು. ಅದು ಒಂದು ಅದನ್ನು ನೋಡಿಬಿಟ್ಟು ಅವರು ಈ ಒಂದು ಸಂಡೂರನ್ನು ಕಂಪ್ಲೀಟಾಗಿ ನೋಡಿಬಿಟ್ಟು ಬೆರಗಾಗ್ಬಿಟ್ರು. ಅಂತಹ ಒಂದು ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ಈ ಒಂದು ಸಂಡೂರನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ಅಂತ ಹೇಳ್ತಾರೆ. ಆ ಅದೇ ಒಂದು ಈ ಒಂದು ಸಂಡೂರಿಗೆ ಒಂದು ವಾಕ್ಯ ಇದೆ, ಏನಪ್ಪ ಅಂದರೆ ಸಿ ಸಂಡೂರ್ ಇನ್ ಸೆಪ್ಟೆಂಬರ್ ಅಂತ ಅವರು ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ. ಅದೇ ಒಂದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ ಸಿ ಸಂಡೂರ್ ಇನ್ ಸೆಪ್ಟೆಂಬರ್ ಅಂತಹ ಈ ಒಂದು ಸ್ಥಳಕ್ಕೆ ಬಂದಾಗ ಈ ಒಂದು ಇಲ್ಲಿಯ ಮನಮೋಹಕವಾದ ದೃಶ್ಯವನ್ನು ನೋಡಿದರು. ಅಂತಹ ಒಂದು ದೃಶ್ಯವನ್ನು ನಾವು ಇವತ್ತು ನೋಡಲು ಹೋಗ್ತಾ ಇದ್ದೇವೆ. ಬನ್ನಿ ಹೋಗೋಣ, ಹಿಂಗೆ ಮೇಲೆ ಹೋಗಿ ನೋಡೋಣ ಬನ್ನಿ, ಬೇಗ ಬೇಗ.
ನಾನು ಇವಾಗ ನಿಮಗೆ ಒಂದು ಬ್ಯೂಟಿಫುಲ್ ಆದ ವ್ಯೂ ತೋರಿಸ್ತೀನಿ. ನೀವು ಈ ಒಂದು ಸಂಡೂರಿಗೆ ಬಂದ್ರೆ ಇಂತಹ ಒಂದು ಪ್ಲೇಸ್ನ ಯಾವತ್ತೂ ನೀವು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇದು ಸಂಡೂರಿಂದ, ಸಂಡೂರು ಬಸ್ ಸ್ಟ್ಯಾಂಡ್ ಇಂದ ಕೇವಲ ಒಂದು ಫೋರ್ ಕಿಲೋಮೀಟರ್ಸ್ ಇರ್ಬೋದು. ಕಂಪ್ಲೀಟ್ ಆಗಿ ಬಂದ್ಬಿಟ್ವಿ.
ಸುಮಾರು ಒಂದು ಅರವತ್ತು ಸ್ಟೆಪ್ಗಳು ಆದಮೇಲೆ ಬಂದರೆ ನೋಡಿದರೆ ಅದು ಒಂದು ಸ್ವರ್ಗನೇ ಕಾದಿತ್ತು ಅಂತ ಹೇಳ್ಬೋದು. ನೋಡಿ ಗೈಸ್, ಯಾವ ರೀತಿ ಇದೆ ಈ ವ್ಯೂ. ಈ ವ್ಯೂ ನೋಡಿ ಹೇಳಿರ್ಬೋದು ಉತ್ತರ ಕರ್ನಾಟಕದ ಮಲೆನಾಡು ಅಂತೇಳಿ.
ಇವಾಗ ನೀವು ಈ ಒಂದು ಸಂಡೂರಿಗೆ ಬಂದರೆ ಕೇವಲ ಒಂದು ಸೌಂದರ್ಯ, ಪ್ರಕೃತಿಯ ಸೌಂದರ್ಯವನ್ನು ನೋಡ್ಬೋದು ಅಂತ ಅಲ್ಲ, ಈ ಒಂದು ಹತ್ತರಿಂದ ಹನ್ನೆರಡು ಹದಿನಾಲ್ಕನೇ ಶತಮಾನದವರೆಗೆ ಈ ಒಂದು ಪುರಾತನ ದೇವಸ್ಥಾನಗಳು ಈ ಒಂದು ಸಂಡೂರಲ್ಲಿ ಇದ್ದಾವೆ. ಅಂತಹ ಒಂದು ಸಂಡೂರಿನಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಅದು ಯಾವುದಪ್ಪ ಅಂದರೆ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಬನ್ನಿ ಆ ಒಂದು ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ. ಯಾವ ಸರ್ ಅದು? ಇಲ್ಲಿ
ಮೂವಿ ಅಲ್ಲ, ಸೀರಿಯಲ್.
ಹೌದಾ?
ವೃತ್ತಿ ಮೇಲೆ ಪ್ರೊಡಕ್ಷನ್. ಈಗ ಹೊಸ ಇನ್ನೂ ಹೆಸರು ಇಟ್ಟಿಲ್ಲ.
ಹೌದಾ?
ನೆಕ್ಸ್ಟ್.
ದರ್ಶನ ಬಿಡಲ್ಲ,
ಒಂದು ನಿಮಿಷ.
ಹೋಗಿ ಸ್ವಲ್ಪ ಸರ್ತೀರಾ? ಸ್ವಲ್ಪ ಸರಿ ಇರು.
ಕೊಡೋ ಛತ್ರಿ ಓಪನ್ ಮಾಡು.
ಕೈಯೆಲ್ಲ ಶ್ರೀ ಗಂಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಳಗಡೆ ಹೋದಾಗ ಗಟ್ಟಿಮೇಳ ಪ್ರೊಡಕ್ಷನ್ ಅವರ ಒಂದು ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕೊಡಲಿಲ್ಲ. ಹೋಗೋಣ ಇನ್ನೊಂದು ಪುರಾತನ ದೇವಸ್ಥಾನ ಆದಂತಹ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ. ಅದು ಒಂದು ಈ ಒಂದು ಸಂಡೂರಿನ ಒಂದು ಫೇಮಸ್ ದೇವಸ್ಥಾನ. ಅದು ಒಂದು ಹತ್ತು ಹನ್ನೊಂದನೇ ಶತಮಾನದ ದೇವಸ್ಥಾನ. ಅಲ್ಲಿಗೆ ಹೋಗೋಣ ಬನ್ನಿ, ಅದನ್ನು ಇವತ್ತು ಕಂಪ್ಲೀಟಾಗಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಸಂಡೂರಿನಲ್ಲಿರುವಂತಹ ಮತ್ತೊಂದು ವಿಶೇಷವಾದ ಸ್ಥಳಕ್ಕೆ ನಾವು ಬಂದಿದ್ದೇವೆ. ಆ ಒಂದು ಸ್ಥಳ ಯಾವುದಪ್ಪ ಅಂದರೆ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ. ಈ ಒಂದು ದೇವಸ್ಥಾನ ಸಂಡೂರಿನಿಂದ ಹನ್ನೆರಡು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಅಂತಹ ಒಂದು ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಎಂಟರಿಂದ ಒಂಬತ್ತನೇ ಶತಮಾನದಲ್ಲಿ ಪಾರ್ವತಿ ದೇವಿ ಹಾಗೂ ಕುಮಾರಸ್ವಾಮಿಯ ದೇವಸ್ಥಾನವನ್ನು ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ ಕಟ್ಟಲಾಯಿತು ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನಗಳು ಆ ಒಂದು ಎಂಟರಿಂದ ಒಂಬತ್ತನೇ ಶತಮಾನದಲ್ಲಿ ಕಟ್ಟಿರುವಂತಹ ದೇವಸ್ಥಾನಗಳು ಎರಡು ದಶಕಗಳ ಕಾಲ ಒಂದು ಕಾಡಿನಲ್ಲಿ ಮುಚ್ಚಿ ಹೋಗಿದ್ದು, ಮತ್ತು ಹದಿನೈದನೇ ಶತಮಾನದಲ್ಲಿ ಬಂದಂತಹ ಬಂದಂತಹ ಘೋರ್ಪಡೆ ಅವರ ಆಳ್ವಿಕೆಯಲ್ಲಿ ಇನ್ ಈ ಒಂದು ದೇವಸ್ಥಾನವನ್ನು ಕಾಡಿನಲ್ಲಿ ಪತ್ತೆ ಹಚ್ಚಲಾಯಿತು ಅಂತ ಹೇಳ್ಬೋದು. ಅಂತಹ ಒಂದು ದೇವಸ್ಥಾನಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೇವೆ. ನಾವು ಇವಾಗ ಬಂದಿದ್ದೇವೆ ಒಂದು ಪುರಾತನ ಆ ಒಂದು ಕುಮಾರಸ್ವಾಮಿ ದೇವಸ್ಥಾನದ ಮುಂದೆ ಇರುವ ಪುರಾತನ ಒಂದು ಪುಷ್ಕರಣಿಗೆ ನಾವು ಇವತ್ತು ಬಂದಿದ್ದೇವೆ. ಈ ಒಂದು ಪುಷ್ಕರಣಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಒಂದು ಪುಷ್ಕರಣಿ ಎಂಟರಿಂದ ಒಂಬತ್ತನೇ ಶತಮಾನದ ಒಂದು ಪುಷ್ಕರಣಿ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಒಂದು ದೇವಸ್ಥಾನ ಯಾವುದಪ್ಪ ಅಂದರೆ ಪಾರ್ವತಿ ದೇವಿ ತಾಯಿಯಾದಂಥ ಪಾರ್ವತಿ ದೇವಿ ಹಾಗೂ ಕುಮಾರಸ್ವಾಮಿ ದೇವಸ್ಥಾನ, ಕಾರ್ತಿಕೇಯ ದೇವಸ್ಥಾನ. ನೀವು ಆ ದೇವಸ್ಥಾನದ ಮುಂದ್ಗಡೆ ಒಂದು ಪುರಾತನ ಪುಷ್ಕರಣಿಯನ್ನು ನೋಡ್ಬೋದು. ಓಕೆ, ನಾವು ಈಗ ಆ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ, ನೋಡೋಣ ಬನ್ನಿ ಹೇಗಿದೆ ಅಂತೇಳಿ. ಮುಂದೆ ಅದರ ಇತಿಹಾಸನೂ ಹೇಳ್ತೀನಿ.
ನೀವು ಇವಾಗ ನೋಡ್ತಾ ಇದ್ದೀರಾ ಬಾದಾಮಿ ಚಾಲುಕ್ಯರ ಕಾಲದ ಎಂಟನೇ ಶತಮಾನದ ಪಾರ್ವತಿ ದೇವಿಯ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ. ಒಂಬತ್ತನೇ ಶತಮಾನದಲ್ಲಿ ಅಂದರೆ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂತಹ ಕುಮಾರಸ್ವಾಮಿಯ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ.
ಫೈನಲಿ ಫ್ರೆಂಡ್ಸ್, ನಾವು ಇವಾಗ ಕುಮಾರಸ್ವಾಮಿ ಅವರು ಕಕ್ಕಿದಂಥ ಹಾಲನ್ನು, ಇತಿಹಾಸದಲ್ಲಿ ಇರುವಂತಹ ಒಂದು ಗುಡ್ಡವನ್ನು ಬೂದಿ ಗುಡ್ಡ, ಆದರೆ ವಿಭೂತಿ ಗುಡ್ಡ ಅಂತ ಇಲ್ಲಿಯ ಜನರು ಕರೆಯುತ್ತಾರೆ. ಅಂತಹ ಒಂದು ಜಾಗಕ್ಕೆ ನಾನು ಇವತ್ತು ಬಂದಿದ್ದೇನೆ. ನೀವು ಸಂಡೂರಿನ ಯಾವುದೇ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೋಡಿದರೂ ಕೂಡ ಇಂತಹ ಒಂದು ಗುಡ್ಡ ನಿಮಗೆ ಸಿಗಲ್ಲ. ಈಗ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಬೆಳ್ಳನೆಯ ಒಂದು ಮಣ್ಣು, ಮೀನ್ಸ್ ವಿಭೂತಿ ಅಂತ ಕರೀತಾರೆ. ಅದು ತೋರಿಸ್ತೀನಿ ನೋಡಿ, ನಿಮಗೆ ಇಲ್ಲಿದೆ. ನೀವು ಯಾವುದೇ ಒಂದು ಪಾರ್ವತಿ ದೇವಿಯ ಒಂದು ದರ್ಶನಕ್ಕೆ ಹೋದರೆ ಆ ವಿಭೂತಿಯನ್ನು ಕೊಡ್ತಾರೆ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿದೆ ನೋಡಿ. ಈ ಒಂದು ಸುತ್ತಮುತ್ತಲಿನ ಒಂದು ಗುಡ್ಡ, ಈ ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್ ಇದೆ. ಅಂತಹ ಒಂದು ಗುಡ್ಡ ಯಾವುದಪ್ಪ ಅಂದರೆ ಬೆಳ್ಳನೆಯ ಗುಡ್ಡ. ಇದು ಮೇಲೆ ಮೇಲೆ ಮಾತ್ರ ನಿಮಗೆ ಕೆಂಪನೆದು ಇರುತ್ತೆ. ಈ ಥರ ಕೆಳಗಡೆ ಹೋಗಿ ನೀವು ಅದನ್ನು ವಿಭೂತಿಯನ್ನು ನೋಡ್ಬೋದು. ಅಂತಹ ಒಂದು ಇದು ಒಂದು ಸಂಡೂರಿನ ಒಂದು ವಿಶೇಷ ವಿಶೇಷ ಸ್ಥಳವಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಕುಮಾರಸ್ವಾಮಿ ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ಒಂದು ಗುಡ್ಡ ಹತ್ತಿದರೆ ನಿಮಗೆ ಈ ಒಂದು ಸ್ಥಳ ಸಿಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ ಅಲ್ಲಿ ಗುಡಿಯಲ್ಲಿ ಕೊಡು ಕೊಡ್ತಿರುವಂತಹ ವಿಭೂತಿ ಇತಿಹಾಸದಲ್ಲಿ ಹೇಳುವಂತಹ. ಇಲ್ಲಿ ತೋರಿಸ್ತೀನಿ, ಇಲ್ಲಿ ನೋಡಿ, ಇದು ನೋಡಿ, ಮೇಲೆ ಅಷ್ಟೇ ಕೆಂಪಾಗಿದೆ, ಇಲ್ಲಿ ಕೆಳಗಡೆ ಬೆಳ್ಳನೆಯ ಒಂದು ವಿಭೂತಿ ಥರ ಬರುತ್ತೆ. ಹೌದಾ? ಈ ಥರ ಒಂದು ವಿಸ್ಮಯಕಾರಿ ಒಂದು ಬೆಟ್ಟ ಗುಡ್ಡ ಈ ಒಂದು ಸಂಡೂರಿನಲ್ಲಿ ಇರುವುದು ಒಂದು ವಿಶೇಷ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೇವೆ ಒಂದು ಸಂಡೂರಿನಲ್ಲಿ ಮೇನ್ ಬಿಸ್ನೆಸ್ ಆದಂತಹ ಗಣಿಗಾರಿಕೆ ಅನ್ನೋದಕ್ಕೆ, ಮೈನಿಂಗ್ ಅನ್ನೋದಕ್ಕೆ ಬಂದಿದ್ದೇವೆ. ನೋಡಿ ಯಾವ ರೀತಿ ಕೊರೆದಿದ್ದಾರೆ ಇಲ್ಲಿ, ನಿಮಗೆ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಓ my goodness, ಇಲ್ಲಿ ನೋಡಿ ಯಾವ ರೀತಿ ಕೊರೆದಿದ್ದಾರೆ, step by step by step by mining ಮಾಡೋ ವಿಧಾನ ಅಂತ ಹೇಳ್ಬೋದು. ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ನಾವು ಈಗ ಒಂದು ನವಿಲು ಸ್ವಾಮಿ ದೇವಸ್ಥಾನಕ್ಕೆ, ಆ ಒಂದು ಸಂಡೂರಿನ ವಾಟರ್ಫಾಲ್ ಹೋಗೋ ದಾರಿಯಲ್ಲಿ ಈ ಒಂದು ಮೈನಿಂಗ್ ಅನ್ನು ನೀವು ನೋಡ್ಬೋದು. ಇವಾಗ ನಾವು ಆ ಒಂದು ಡೆನ್ಸ್ ಫಾರೆಸ್ಟ್ ಅಲ್ಲಿ ಹೋಗಿ ಸಂಡೂರಿನ ವಾಟರ್ಫಾಲ್ ಅನ್ನು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ನಾವು ಇವಾಗ ಮತ್ತೊಂದು ವಿಶೇಷ ಸ್ಥಳ, ನಮ್ಮ ಸಂಡೂರಿನ ಮತ್ತೊಂದು ವಿಶೇಷ ಸ್ಥಳಕ್ಕೆ ಬಂದಿದ್ದೀವಿ. ಯಾವುದಪ್ಪ ಅಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಈ ಒಂದು ಡೆನ್ಸ್ ಫಾರೆಸ್ಟಲ್ಲಿ, ಇಲ್ಲಿ ಸುತ್ತಲೂ ನಿಮಗೆ ಡೆನ್ಸ್ ಫಾರೆಸ್ಟ್ ಇದೆ. ಈ ಒಂದು ಫಾರೆಸ್ಟಲ್ಲಿ ಸಂಡೂರಿನ ಪಕ್ಕದಲ್ಲೇ ಕುಮಾರಸ್ವಾಮಿ ದೇವಸ್ಥಾನದಿಂದ ಕೇವಲ ಒಂದು ಏಳು ಕಿಲೋಮೀಟರ್ ಆಗ್ಬೋದು. ಒಂದು ಡೆನ್ಸ್ ಫಾರೆಸ್ಟಲ್ಲಿ ಬೈಕ್ ತೊಗೊಂಡು ಬರ್ಬೋದು, ಕಾರ್ ತೊಗೊಂಡು ಬರ್ಬೋದು. ಅಂತಹ ಈ ಒಂದು ಸಂಡೂರಿನಲ್ಲಿ ಒಂದು ಫಾಲ್ಸ್ ಇದೆ, ವಾಟರ್ ಫಾಲ್ಸ್ ಇದೆ. ಆ ವಾಟರ್ ಫಾಲ್ಸ್ ಕಡೆ ಇವತ್ತು ನಾವು ಬಂದಿದ್ದೇವೆ. ಈ ಒಂದು ಡೆನ್ಸ್ ಫಾರೆಸ್ಟಲ್ಲಿ, ದಟ್ಟ ಅರಣ್ಯದಲ್ಲಿ ಒಂದು ಸುಂದರವಾದಂತಹ ಒಂದು ಜಲಪಾತ ಇದೆ. ಆ ಜಲಪಾತವನ್ನು ನಿಮಗೆ ಇವಾಗ ನಾನು ತೋರಿಸ್ತೀನಿ. ನಿಮಗೆ ಕಾಣಿಸ್ಬೋದು ನಾವು ಯಾವ ಸ್ಥಳಕ್ಕೆ ಬಂದಿರ್ಬೋದು. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನಿಮಗೆ, ನವಿಲು ಸ್ವಾಮಿ ದೇವಸ್ಥಾನ ಅಂತೇಳಿ. ನೀವು ಈ ಒಂದು ದೇವಸ್ಥಾನಕ್ಕೆ ಬಂದರೆ ಆ ಒಂದು ವಾಟರ್ ಫಾಲ್ನ ನೋಡ್ಬೋದು. ನಾವು ಇವತ್ತು ಆ ಒಂದು ವಾಟರ್ ಫಾಲ್ ಕಡೆಗೆ ಹೋಗ್ತಾ ಇದ್ದೇವೆ. ಬನ್ನಿ, ಆ ಒಂದು ವಾಟರ್ ಫಾಲ್ ಹೇಗಿದೆ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಹೋಗೋಣ ಬನ್ನಿ. ನಾನು ನಿಮಗೆ ಈ ಒಂದು ದೇವಸ್ಥಾನದ ಒಂದು ಕಂಪ್ಲೀಟಾಗಿ ಒಂದು ಸಪ್ರೇಟ್ ಬ್ಲಾಗ್ ಮಾಡಿದ್ದೀನಿ. ಅದನ್ನು ನೀವು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಮತ್ತು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ದೇವಸ್ಥಾನದ ನಾನು ನನ್ನ ಒಂದು ಬ್ಲಾಗ್ನ ಕಂಪ್ಲೀಟ್ ಹೇಗೆ ತಲುಪಬೇಕು ಈ ಒಂದು ದೇವಸ್ಥಾನಕ್ಕೆ ಅನ್ನೋದು ಆ ಒಂದು ಬ್ಲಾಗಲ್ಲಿದೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಆ ಒಂದು ಬ್ಲಾಗನ್ನು ಹಾಕಿರ್ತೀನಿ, ಅದನ್ನು ನೋಡಿ ಈ ಒಂದು ದೇವಸ್ಥಾನಕ್ಕೆ ಬರಬೇಕಾದ್ರೆ. ಬನ್ನಿ, ಆ ಒಂದು ದೇವಸ್ಥಾನ ಮತ್ತು ಆ ಒಂದು ಸುಂದರವಾದ ಜಲಪಾತವನ್ನು ನಾನು ನಿಮಗೆ ತೋರಿಸ್ತೀನಿ. ಅದಾವ ಅಣ್ಣ ನೀರು ವಾಟರ್ಫಾಲ್ ಭಾಳ ಇದಾವ, ಮೀಡಿಯಮ್ ಇದಾವಲ್ಲ ಟೋಟಲ್.
ಹ್ಞೂ ಅದ ಅದಾವ ಸ್ವಲ್ಪ ಮೀಡಿಯಮ್. ಹಾಂ ಅದಾವ.
ಓಕೆ, ಬನ್ನಿ ಬನ್ನಿ, ಯಾವ ರೀತಿ ಇದೆ ಅದನ್ನು ನಾನು ಲಾಸ್ಟ್ ಟೈಮ್ ಬ್ಲಾಗ್ ಮಾಡಬೇಕಾದ್ರೆ ಸ್ವಲ್ಪ ಬೇಸಿಗೆಯಲ್ಲಿ ಬಂದಿದ್ದೆ, ಅದು ಸ್ವಲ್ಪ ನೀರು ಕಡಿಮೆ ಇತ್ತು. ಇವಾಗ ಆ ಒಂದು ಫಾಲ್ಸ್ಗೆ ಹೋಗ್ತಾ ಇದ್ದೇವೆ. ಬನ್ನಿ, ನಿಮಗೆ ಕಾಣಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇದು ಒಂದು ಒಂದು ಪುರಾತನ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನದ ಹೆಸರು ಬಂದ್ಬಿಟ್ಟು ನವಿಲುಸ್ವಾಮಿ ದೇವಸ್ಥಾನ. ಓಕೆ, ನಾವು ಫಸ್ಟು ಫಾಲ್ಸಿಗೆ ಹೋಗ್ಬಿಡೋಣ, ಅದು ತದನಂತರ ಅದು ದೇವಸ್ಥಾನವನ್ನು ಕವರ್ ಮಾಡೋಣ ಬನ್ನಿ. ಓಕೆ, ಇವಾಗ ನಾವು ಈ ಒಂದು ಫಾಲ್ಸಿನ ಕಡೆ ಹೋಗ್ತಾ ಇದ್ದೇವೆ. ನೋಡಿ ಯಾವ ರೀತಿ ಇದೆ, ಎಲ್ಲ ಒಂದು ಅರಣ್ಯ ಪ್ರದೇಶ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ. ಈ ಒಂದು ಸಂಡೂರಿಗೆ ಬಂದರೆ ಇದು ಒಂದು ಮಾತ್ರ ಈ ಒಂದು ಪ್ಲೇಸ್ನ ನೀವು ಮಿಸ್ ಮಾಡಬಾರ್ದು, ಆ ಥರ ಇದೆ ಈ ಒಂದು ಪ್ಲೇಸು. ಹೋಗೋಣ ಆ ಫಾಲ್ಸಿಗೆ. ನಾನು ಎಕ್ಸೈಟ್ ಆಗಿದ್ದೀನಿ ನೋಡೋದಕ್ಕೆ ಯಾವ ರೀತಿ ಇದೆ ಅಂತೇಳಿ. ವಾಟರ್ ಸೌಂಡ್ ಬರ್ತಾ ಇದೆ, ಕೇಳ್ತಾ ಇದೆ. ಓಕೆ, ನೋಡೋಣ ಬನ್ನಿ. ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ನೀರು ಕಡಿಮೆ ಇತ್ತು, ಇವಾಗ ಏನೋ ನಿನ್ನೆ ಒಂದು ಮಳೆ ಆಗಿದೆ, ಆ ಒಂದು ಮಳೆ ಕಾರಣ ಸ್ವಲ್ಪ ನೀರು ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೇದಲ್ಲ. ಓಕೆ, ಈ ಥರ ಒಂದು ಏನೋ ಒಂದು ಅಡ್ವೆಂಚರ್ ಆಗಿರುವಂಥ ಆ್ಯಕ್ಟಿವಿಟಿ ಮಾಡ್ಬೇಕಂದ್ರೆ ಖುಷಿ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಒಂದು ಆಫ್ ರೈಡಿಂಗ್ ಫೀಲ್ ಆಗುತ್ತೆ ನಿಮಗೆ ನಿಜವಾಗ್ಲೂ. ಅದು ಎಷ್ಟು ಫೀಲ್ ಆಗುತ್ತಪ್ಪ ಅಂದರೆ, ನಾನು ಲಡಾಖ್ ರೈಡ್ ಕಂಪ್ಲೀಟ್ ಮಾಡಿದ್ದೀನಿ, ಅಲ್ಲಿ ಎಷ್ಟು ಎಂಜಾಯ್ಮೆಂಟ್ ಸಿಕ್ಕಿದೆ ಆಫ್ ರೋಡ್ದು, ಇಲ್ಲೂ ಅಷ್ಟೇ ಸಿಗುತ್ತೆ ಈ ಒಂದು ದೇವಸ್ಥಾನಕ್ಕೆ, ಈ ಒಂದು ಫಾಲ್ಸ್ಗೆ ಬರಬೇಕಾದ್ರೆ. ಓಕೆ, ನಾನು ನೋಡ್ತಾ ಇದ್ದೀನಿ, ಬನ್ನಿ. ನೀರಲ್ಲಿ ಬರ್ತಾ ಇದ್ದೀವಿ, ಬನ್ನಿ. ಫಾಲ್ಸ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ. ಹಾಂ, ನೀರು ಬೀಳ್ತಿದೆ. ಓಕೆ, ನೀರು ಆಲ್ಮೋಸ್ಟ್ ಕಡಿಮೆ ಇದೆ, ಸ್ವಲ್ಪ ಸ್ವಲ್ಪ ಕಡಿಮೆ ಇದೆ. ಒಂದು ವಾಟರ್ ಫಾಲ್ಸ್ ಹತ್ರ ನಾವು ನಿಮಗೆ ಇವಾಗ ಬಂದಿದ್ದೇವೆ. ಓಕೆ, ಇವಾಗ ನಾವು ಈ ಒಂದು ನವಿಲು ಸ್ವಾಮಿ ದೇವಸ್ಥಾನದ ಹತ್ತಿರ ಇರುವಂತಹ ಒಂದು ಸಂಡೂರು ಫಾಲ್ಸ್, ನಾವು ಆ ಒಂದು ಫಾಲ್ಸ್ಗೆ ಬಂದಿದ್ದೇವೆ. ಇವತ್ತು ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ನೋಡಿ ನೀರು ಕಡಿಮೆ ಬೀಳ್ತಾ ಇದೆ. ಓ ಎಸ್, <laughs> ಇದು ಮಳೆಗಾಲದ ಸ್ಟಾರ್ಟಿಂಗ್ ಅಲ್ಲ, ಸ್ವಲ್ಪ ಕಡಿಮೆ ಇದೆ ನೀರು. ನಿಮಗೆ ಇನ್ನೂ ಇದು ಯಾವುದು ತಿಂಗಳಂದರೆ ಜೂನ್ ತಿಂಗಳು. ನೀವು ಜುಲೈ ಆಗಸ್ಟ್ ತಿಂಗಳಿಗೆ ಬಂದರೆ ಇನ್ನೂ ಹೆಚ್ಚಿಗೆ ಇರ್ತವೆ, ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ thank you ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಈ ಥರ ಸ್ಪೆಷಲ್ ಸ್ಪೆಷಲ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ ಅಂತ ಹೇಳ್ತಾ, ಸಂಡೂರಲ್ಲಿ ಇನ್ನೂ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡೋದು ಬಹಳ ಇದೆ. ನಿಮಗೆ ಈ ಒಂದು ಸಂಡೂರಿನ ಎಪಿಸೋಡ್ ನಂಬರ್ ಟೂ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ಇನ್ನೂ ಸ್ಥಳಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಇನ್ನೊಂದು ಟ್ರಕ್ಕಿಂಗ್ ಇದೆ, ಮತ್ತು ಯಾಣ, ballari ಯ ಯಾಣ ಇದೆ. ಅದು ಆಲ್ರೆಡಿ ಒಂದು ಎಕ್ಸ್ಪ್ಲೋರ್ ಮಾಡಿದ್ದಾಯಿತು ನನ್ನ ವ್ಲಾಗಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ. ಅದರದ್ದು ಒಂದು ಟ್ರಕ್ಕಿಂಗಿಂದು ಭೀಮತೀರ್ಥ ಟ್ರಕ್ಕಿಂಗು, ಮತ್ತು ಯಾಣ, ಉಬ್ಬಳಗಂಡಿ ಯಾಣ, ಮತ್ತು ಒಂದು ಈ ನವಿಲುಸ್ವಾಮಿ ದೇವಸ್ಥಾನದ ಒಂದು ಕಂಪ್ಲೀಟ್ ಬ್ಲಾಗ್ಗಳಿದ್ದಾವೆ, ನೀವು ಅದನ್ನು ನೋಡಿ. Okay friends, take care, enjoy, bye, see you in next vlog.